ದಾರಿಮಿ ಉಸ್ತಾದರು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡರು ಎಂಬ ಒಂದು ವಿಷಯ ಈಗ ಚರ್ಚೆಯಾಗುತ್ತಿದೆ. ಈ ವಿಷಯ ನಿಜಾನ ಎಂದು ನಾವು ಚರ್ಚಿಸೋಣ. ಸುಮಾರು ವರ್ಷಗಳ ಹಿಂದೆ ಈ ವ್ಯಕ್ತಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡರು. ಈಗ ಯಾಕೆ ಈ ವ್ಯಕ್ತಿಯ ಕುರಿತು ಮತ್ತೆ ಚರ್ಚೆ ನಡೆಯುತ್ತಿದೆ ಎಂದು ನೋಡೋಣ. ಮುಸ್ಲಿಂ ಧರ್ಮಗುರುಗಳ ದಾರಿಮಿ ಬಿರುದು ಸಿಕ್ಕಿದೆ ಅಂತ ಹೇಳುವ ಸುಲೈಮಾನ್ ಎಂಬ ವ್ಯಕ್ತಿಯ ಸುಳ್ಳುಗಳ ಕುರಿತು ಇವತ್ತು ನಾವು ಚರ್ಚಿಸೋಣ. Welcome back to Mangalore Voice Kannada YouTube channel. ಇಸ್ಲಾಂ ಧರ್ಮದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡು ಮೊದಲು ನಾನು ಮುಸ್ಲಿಮರ ಧರ್ಮಗುರು ಅಂತ ಹೇಳುವ ಈ ವ್ಯಕ್ತಿಯ ಹೆಸರು ಸುಲೈಮಾನ್ ಎಂದಾಗಿದೆ. ಇವರು ಕೇರಳದವರು. ಈ ಸುಲೈಮಾನ್ ಎಂಬ ವ್ಯಕ್ತಿ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರವಾದ ಬಳಿಕ ತನ್ನ ಹೆಸರನ್ನು ಮೇರಿಯೋ ಜೋಸೆಫ್ ಎಂದು ಬದಲಾಯಿಸಿಕೊಂಡರು. ಇವರು ಬಹಿರಂಗವಾಗಿ ಹೇಳಿದ ಒಂದು ಸುಳ್ಳು ಏನೆಂದರೆ, ಮೊದಲು ನಾನು ದಾರಿಮಿ ಬಿರುದು ಪಡೆದುಕೊಂಡ ಧರ್ಮಗುರುವಾಗಿದ್ದೆ. ಇದಾಗಿದೆ ಇವರು ಹೇಳುವಂತಹ ಒಂದು ದೊಡ್ಡದಾದ ಸುಳ್ಳು. ವಾಸ್ತವದಲ್ಲಿ ಈ ಜೋಸೆಫ್ ಎಂಬ ವ್ಯಕ್ತಿಗೆ ದಾರಿಮಿ ಎಂಬ ಇಸ್ಲಾಮಿಕ್ ಬಿರುದು ಸಿಗಲಿಲ್ಲ. ಇದು ಸುಳ್ಳು. ಅವನು ಉಸ್ತಾದೇ ಅಲ್ಲ. ಉಸ್ತಾದ್ ಕಲಿಯುತ್ತಿದ್ದ, ಆದರೆ ದರ್ಸ್ ಕಲಿಯುವ ಸಮಯ ಅರ್ಧದಲ್ಲಿಯೇ ದಾರಿಮಿ ಬಿರುದು ಕೊಡುವ ಅಕಾಡೆಮಿಯಿಂದ ಇವನನ್ನು ಹೊರಗೆ ಹಾಕಲಾಯಿತು. ಇವನಿಗೆ ಯಾವುದೇ ರೀತಿಯಾದಂತಹ ಧಾರ್ಮಿಕ ಬಿರುದು ಸಿಕ್ಕಿಲ್ಲ. ಇವನಿಗೂ ಸಮಸ್ತಕ್ಕೂ ಯಾವುದೇ ಸಂಬಂಧ ಇಲ್ಲ. ಸಮಸ್ತದ ನೇತಾರ ಜಿಫ್ರಿ ತಂಗಳ್ರವರು ಹೇಳಿದ್ದಾರೆ, ಈ ಜೋಸೆಫ್ ಎಂಬ ವ್ಯಕ್ತಿ ದರ್ಸ್ ಕಲಿಯುತ್ತಿದ್ದ ಕಾಲದಲ್ಲಿ ತುಂಬಾ ಸುಳ್ಳು ಹೇಳುವ ವ್ಯಕ್ತಿಯಾಗಿದ್ದರು. ಹಾಗಾಗಿ ಇವರನ್ನು ಅರ್ಧದಲ್ಲಿಯೇ ದರ್ಸಿನಿಂದ ಹೊರಹಾಕಲಾಯಿತು. ವೀಕ್ಷಕರೇ, ಈ ವ್ಯಕ್ತಿ ಮೈಕಾ ಹಿಡಿದು ಕೇರಳದ ಕ್ರಿಶ್ಚಿಯನ್ನರನ್ನು ವಂಚಿಸುತ್ತಿದ್ದಾನೆ. ನಾನು ಧಾರ್ಮಿಕ ಬಿರುದು ಪಡೆದ ವ್ಯಕ್ತಿ ಅಂತ ಹಸಿ ಹಸಿ ಸುಳ್ಳು ಹೇಳುತ್ತಿದ್ದಾನೆ. ಈ ಜೋಸೆಫ್ ಎಂಬ ಸುಳ್ಳುಗಾರ ಹೇಳುತ್ತಿರುವುದು ಸತ್ಯ ಅಲ್ಲವೇ ಅಲ್ಲ. ಇವನಿಗೆ ಯಾವುದೇ ರೀತಿಯಾದಂತಹ ದಾರಿಮಿ ಬಿರುದು ಸಿಕ್ಕಿಲ್ಲ. ಈಗ ಇವನ ಮೇಲೊಂದು ಆರೋಪ ಇದೆ. ಅದೇನೆಂದರೆ ತನ್ನ ಸ್ವಂತ ಹೆಂಡತಿಗೆ ಹೊಡೆದು ಆಕ್ರಮಿಸಿದ್ದಾನೆ. ಈ ಕೋಮುಕ್ರಿಮಿಗೆ ಮುಸ್ಲಿಮರನ್ನು ಕಂಡರೆ ಅಲರ್ಜಿ ಶುರುವಾಗುತ್ತೆ. ಇಸ್ಲಾಂ ಧರ್ಮದ ಮೇಲೆ ಬರೀ ಸುಳ್ಳಿನ ಕಟ್ಟುಕತೆಗಳನ್ನು ಹೇಳುತ್ತಾ ನಿರಂತರ ಅಪಪ್ರಚಾರ ಮಾಡುತ್ತಿದ್ದಾನೆ. ಇಸ್ಲಾಂ ಧರ್ಮವನ್ನು ನಾಶಪಡಿಸಲು ನಿರಂತರ ಅಪಪ್ರಚಾರ ಮಾಡಿದವರು ಯಾರೂ ಉಳಿದಿಲ್ಲ, ಎಲ್ಲರೂ ಸತ್ತು ಹೋಗಿದ್ದಾರೆ. ಬೇಕಾದರೆ ಇತಿಹಾಸದ ಪುಟಗಳನ್ನು ಒಮ್ಮೆ ತೆರೆದು ನೋಡಿ. ಅಬೂ ಜಹಲ್, ಅಬೂ ಲಹಬ್ ಈ ಕ್ರೂರಿಗಳು ನಿರಂತರ ಜನರೆಡೆಗೆ ತೆರಳಿ ಇಸ್ಲಾಂ ಧರ್ಮದ ಮೇಲೆ ಅಪಪ್ರಚಾರ ಮಾಡುವ ಜನರಾಗಿದ್ದರು. ಕೊನೆಗೆ ಇವರ ಅಂತ್ಯ ನಾಯಿಗಿಂತಲೂ ಕಡೆಯ ರೀತಿಯಲ್ಲಿ ಆಯಿತು. ಇದೆಲ್ಲವೂ ಇತಿಹಾಸಗಳ ಪುಟದಲ್ಲಿ ದಾಖಲಾಗಿವೆ. ಇನ್ನು ಈ ಜೋಸೆಫ್ ಯಾವ ಲೆಕ್ಕ? ಅಲ್ಲಾಹು ಈಗ ಸ್ವಲ್ಪ ಕಾಲಾವಕಾಶ ಕೊಟ್ಟಿದ್ದಾನೆ ಅಷ್ಟೇ, ನಂತರ ಒಂದು ದಿನ ಹಿಡಿಯುತ್ತಾನೆ. ಅಲ್ಲಾಹನ ಧರ್ಮವನ್ನು ಮುಟ್ಟಿ ಉಳಿದವರು ಯಾರೂ ಇಲ್ಲ. ಕಾರಣ, ಇಸ್ಲಾಂ ಧರ್ಮವನ್ನು ಸಂರಕ್ಷಣೆ ಮಾಡುವುದು ಅಲ್ಲಾಹನಾಗಿದ್ದಾನೆ. ಇಸ್ಲಾಂ ಧರ್ಮದ ವಿರುದ್ಧ ಒಬ್ಬ ವ್ಯಕ್ತಿ ನಿಲ್ಲುತ್ತಾನೆ ಎಂದರೆ ಅದರ ಅರ್ಥ ಅವನು ಅಲ್ಲಾಹನಿಗೆ ವಿರುದ್ಧವಾಗಿದ್ದಾನೆ ಎಂದಾಗಿದೆ. ಅವನ ಮೇಲೆ ಅಲ್ಲಾಹನು ಒಂದು ತೀರ್ಮಾನ ಆದಷ್ಟು ಬೇಗ ಜಾರಿ ಮಾಡುತ್ತಾನೆ. ಈಗಲೇ ಈ ಜೋಸೆಫ್ ಎಂಬ ವ್ಯಕ್ತಿ ತನ್ನ ಹೆಂಡತಿಗೆ ಹೊಡೆದು ಆ ವಿಷಯ ಇಡೀ ರಾಜ್ಯಕ್ಕೆ ತಿಳಿದು ಅವನ ಅರ್ಧ ಮಾನ ಮರ್ಯಾದೆಯೆಲ್ಲ ಹೋಗಿದೆ. ಇನ್ನೂ ಕೂಡ ಹೋಗುತ್ತೆ ಇನ್ಶಾ ಅಲ್ಲಾಹ್.